Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಇಡೀ ಸೃಷ್ಟಿಯ ಮೂಲವೇ ಹೆಣ್ಣು ಅನ್ನತ್ತೆ ಪುರಾಣ. ಈ ಭೂಮಿಯನ್ನ ಹೆಣ್ಣಿಗೆ ಹೋಲಿಸಲಾಗಿದೆ. ಯಾಕಂದ್ರೆ ಇಲ್ಲಿ ಪ್ರೀತಿ ಇದೆ, ಕರುಣೆ ವಾತ್ಸಲ್ಯಗಳ ಆಗರವೇ ಇದೆ, ಮನಸ್ಸುಗಳ ಆಲಿಂಗನವಿದೆ. ಹೆಣ್ಣು ಮಾಯೆ ಅಂತಾರೆ. ಭಾರತೀಯ ಸಂಸ್ಕೃತಿ ಅತಿ ಎತ್ತರದ ಸ್ಥಾನದಲ್ಲಿ ಹೆಣ್ಣನ್ನ ಬಿಂಬಿಸಿದೆ, ಪೂಜನೀಯ ಭಾವದಲ್ಲಿ ಪೂಜಿಸಿದೆ. ಒಬ್ಬ ಮಹಿಳೆ ಕೇವಲ ಸೇವೆ ಮಾಡುವ ದಾಸಿಯಲ್ಲ, ಆದರೂ ಆಕೆ ತನ್ನ ಮನೆ, ಗಂಡ, ಮಕ್ಕಳು ಅಂತ ಸಂಬಳವಿಲ್ಲದೆ ದುಡಿತಾಳೆ. ಅವಳ ಪ್ರಪಂಚ ಅಷ್ಟಕ್ಕೆ ಸೀಮಿತವಾಗಿರ್ತಿತ್ತು. ಇವತ್ತಿಗೂ ಎಷ್ಟೋ ಮಹಿಳೆಯರು, ಹೆಣ್ಣು ಮಕ್ಕಳು ಅಡುಗೆ ಮನೆಯಲ್ಲೇ ಪ್ರಪಂಚ ಕಾಣ್ತಿದ್ದಾರೆ. ಇನ್ನು ಕೂಡ ಆಚಾರ ವಿಚಾರಗಳ ಕಟ್ಟುಪಾಡಿಗೆ ಬಿದ್ದು ಅದೆಷ್ಟೋ ಮಹಿಳೆಯರು ತಮ್ಮ ಆಸೆ ಆಕಾಂಕ್ಷೆಯನ್ನ ಬರಿದು ಮಾಡ್ಕೊಳ್ತಿದ್ದಾರೆ. ಗೊಡ್ಡು ಸಂಪ್ರದಾಯದ ಹೆಸರಲ್ಲಿ ಸ್ತ್ರೀಯರ ಹಕ್ಕುಚ್ಯುತಿ ಮಾಡಲಾಗ್ತಿದೆ. ಹಾಗೆಂದ ಮಾತ್ರಕ್ಕೆ ಎಲ್ಲ ಮಹಿಳೆಯರು ಬದಲಾಗಿದ್ದಾರೆ ಎಂದಲ್ಲ. ತಾಯಿ, ತಂಗಿ, ಹೆಂಡತಿಯ ಪಾತ್ರದಲ್ಲಿ ಎಲ್ಲರ ಬದುಕಿನಲ್ಲಿ ಬೆರೆತು ಹೋಗಿದ್ದಾರೆ. ಆದರೆ ಪ್ರತಿಯೊಬ್ಬ ಮಹಿಳೆಯರು ಸಂಸಾರದ ಬದುಕಿನ ಸಂತೋಷಕ್ಕೆ ಶ್ರಮಿಸ್ತಾರೆ. ಪುರುಷ ಮನೆಯ ಹೊರಗೆ ದುಡಿದ್ರೆ ಮಹಿಳೆ ನಾಲ್ಕು ಗೋಡೆಯ ಮಧ್ಯೆಯೇ ಸುಂದರವಾದ ಬದುಕನ್ನ ತನ್ನವರಿಗೋಸ್ಕರ ಕಟ್ಟುತ್ತಾಳೆ. ಅಲ್ಲಿ ನಾನು ನನ್ನದು ಎನ್ನುವ ಸ್ವಾರ್ಥವಿಲ್ಲ, ಬದಲಾಗಿ ನನ್ನವರು ಎನ್ನುವ ಭಾವವಿರುತ್ತೆ. ಒಬ್ಬ ಗಂಡಿನ ಯಶಸ್ಸಿನ ಹಿಂದೆ ಹೆಣ್ಣಿನ ಪಾತ್ರ ಅಗಾಧ. ಆ ಯಶಸ್ಸನ್ನು ಕೂಡ ಮರೆಯಲ್ಲಿ ನಿಂತು ಖುಷಿ ಪಡ್ತಾಳೆ. ಸಣ್ಣ ಮಕ್ಕಳಿಂದ ಅಮ್ಮನಾಗಿ, ಬೆಳೆಯುತ್ತಾ ಸಹೋದರಿಯಾಗಿ, ಯೌವನಾವಸ್ಥೆಯಲ್ಲಿ ಜೊತೆಗಾರ್ತಿಯಾಗಿ, ಮದುವೆಯ ನಂತರ ಮಡದಿಯಾಗಿ, ವೃದ್ಧಾಪ್ಯದಲ್ಲಿ ಆಸರಿಯಾಗಿ, ಕೊನೆಗೊಮ್ಮೆ ಉಸಿರಲ್ಲಿ ಉಸಿರಾಗಿ ಬೆರೆತು ಹೋಗ್ತಾಳೆ ಹೆಣ್ಣು. ಇವತ್ತಿಗೂ ಹಳ್ಳಿ ಪ್ರದೇಶಗಳತ್ತ ಕಣ್ಣಾಯಿಸಿದ್ರೆ ಮಹಿಳೆಗೆ ಸಿಗಬೇಕಾದ ಕನಿಷ್ಠ ಸ್ವಾತಂತ್ರ್ಯವೂ ಸಿಗದೇ ಇರೋದು ವಿಪರ್ಯಾಸ. ಇನ್ನು ಮಹಿಳೆ ಎಷ್ಟೇ ಸಾಧನೆ ಮಾಡಿದ್ರೂ, ಎಷ್ಟೇ ಆರ್ಥಿಕವಾಗಿ, ರಾಜಕೀಯ ಹಾಗೂ ಸಾಮಾಜಿಕವಾಗಿ ಮುಂದೆ ಇದ್ದರೂ ಕೂಡ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಬದುಕುವುದು ಇಂದಿಗೂ ಸಂಕೋಚವೇ. ಬದುಕು ಮಹಿಳೆಗೆ ಎಲ್ಲವನ್ನ ಸಂಭಾಳಿಸುವ ಜಾಣ್ಮೆಯನ್ನ ಹೇಗೆ ಕೊಟ್ಟಿದೆಯೋ ಅದೇ ರೀತಿ ಅನಾದಿ ಕಾಲದಿಂದಲೂ ಮಹಿಳೆಗೆ ಅಪಾರವಾದ ತಾಳ್ಮೆಯನ್ನ ನೀಡಿದೆ. ಅವಳೇ ಈ ಪ್ರಕೃತಿ, ಎಲ್ಲವನ್ನು ಸಹಿಸುವವಳೇ ಆ ತಾಯಿ. ಮಹಿಳೆ ಅಬಲೆಯಲ್ಲ, ಆಕೆ ಸಬಲೆ ಎಂದು ಹೇಳುವುದು ಸುಲಭ. ಎಷ್ಟರ ಮಟ್ಟಿಗೆ ಇಡೀ ಸ್ತ್ರೀ ವರ್ಗ ಸಬಲೆಯಾಗಿದ್ದಾರೆ ಎಂಬುದನ್ನು ಚಿಂತನೆ ಮಾಡಬೇಕು. ಒಂದು ಹೆಣ್ಣಿನ ಬದುಕಿನಲ್ಲಿ ಹುಟ್ಟಿದ ಕ್ಷಣದಿಂದ ಸಾಯುವವರೆಗೂ ಅನೇಕ ರೀತಿಯ ಜವಾಬ್ದಾರಿಗಳನ್ನು ಹೊತ್ತು ಸಾಕ್ತಾಳೆ. ಎಲ್ಲವನ್ನ ನಿಭಾಯಿಸಿಕೊಂಡು ಹೋಗುವ ನಿಪುಣತೆ ಪುರುಷನಿಗೆ ಇಲ್ಲ. ಅದಕ್ಕೆ ಹೆಣ್ಣನ್ನೇ ಆಸರೆಯನ್ನಾಗಿ ಮಾಡಿಕೊಳ್ತಾನೆ. ಬದುಕಿನ ದಾರಿಯಲ್ಲಿ ಎಷ್ಟೇ ನೋವನ್ನು ಉಂಡರೂ ಅಳುವನ್ನ ಮರೆಮಾಚಿ ನಗು ಮೊರೆ ಚೆಲ್ಲುವ ಆಕೆಗೆ ಬೇರೊಂದು ಹೆಸರು ಕೊಡಲು ಸಾಧ್ಯವೇ ಇಲ್ಲ.
ಈಗಲೂ ಜಗತ್ತಿನ ಅದೆಷ್ಟೋ ದೇಶಗಳಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಅವಕಾಶವೇ ಇಲ್ಲ. ಆದರೆ ನಮ್ಮ ಹೆಮ್ಮೆಯ ಹಿಂದೂ ಸಂಸ್ಕೃತಿಯಲ್ಲಿ 7-8 ಸಾವಿರ ವರ್ಷಗಳಿಗೂ ಮೊದಲೇ ನಮ್ಮಲ್ಲಿ ತತ್ವಶಾಸ್ತ್ರದಲ್ಲಿ ಪಾರಂಗತರಾದ ಋಷಿಕೆಯರಿದ್ರು. ಋಗ್ವೇದದಿಂದ ಆರಂಭಿಸಿ 4 ವೇದಗಳ ರಚನೆಗಳಲ್ಲೂ ಸ್ತ್ರೀ ಋಷಿಗಳು ಅವರನ್ನ ಬ್ರಹ್ಮವಾದಿನಿಯರೆಂದು ಕರೀತಿದ್ರು. ಯಾಕಂದ್ರೆ ಪರಬ್ರಹ್ಮ ತತ್ವವನ್ನೇ ಕಲಿತು ಅವರು ಚರ್ಚಿಸಿ ವಾದಿಸ್ತಿದ್ದದ್ದು. ಲೋಪಮುದ್ರಾ, ಗಾರ್ಗಿ, ಮೈತ್ರೇಯಿ, ಅಪಾಲ, ಅತ್ರೇಯಿ, ಗೋಧ, ಘೋಷ, ಶಚಿ, ಪೌಲೋಮಿ, ವಾಗಂಬ್ರಿಣಿ, ಇಂದ್ರಾಣಿ, ರೋಮಶ, ಸೂರ್ಯ, ಸಾವಿತ್ರಿ ಹೀಗೆ ಅಸಂಖ್ಯಾತ ಋಷಿಕೆಯರು ವೇದ ಮಂತ್ರಗಳನ್ನು ರಚಿಸಿದ್ದಾರೆ. ವೇದಗಳನ್ನೇ ರಚಿಸುವಷ್ಟು ಪಾರಂಗತರಾದ ಸ್ತ್ರೀಯರಿದ್ರು ಅಂದಮೇಲೆ ಆ ಕಾಲದಲ್ಲಿ ಸ್ತ್ರೀಯರಿಗಿದ್ದ ಸಾಮಾಜಿಕ ಸ್ಥಾನಮಾನಗಳನ್ನ ಒಮ್ಮೆ ಊಹಿಸಿಕೊಳ್ಳಿ. ವಿದ್ಯೆ ಎಂಬುದಕ್ಕೆ ದೇವಿಯೇ ಸರಸ್ವತಿಯಾಗಿರುವಾಗ ಹೆಣ್ಣು ಮಕ್ಕಳಿಗೆ ಪಾಂಡಿತ್ಯ ಇರುವುದಿಲ್ಲವೇ? ಅದೇ ರೀತಿ ಸಂಪತ್ತಿಗೆ ಅಧಿದೇವತೆ ಲಕ್ಷ್ಮಿಯಾಗಿರುವಾಗ ಆ ಕಾಲದ ಹೆಣ್ಣು ಮಕ್ಕಳು ಆರ್ಥಿಕವಾಗಿ ಸಬಲರು ಮತ್ತು ಸದೃಢರೂ ಆಗಿದ್ರು. ಆ ಕಾಲದಲ್ಲಿ ಮದುವೆಯೇ ಆಗದ ಹೆಣ್ಣು ಮಕ್ಕಳಿಗೆ ತಂದೆಯ ಆಸ್ತಿಯಲ್ಲಿ ಸಮಪಾಲನ್ನ ಪಡೆಯುವ ಹಕ್ಕಿತ್ತು. ತಾನು ಯಾರನ್ನ ವಿವಾಹವಾಗಬೇಕು ಅಂತ ಹೆಣ್ಣೆ ನಿರ್ಧರಿಸುವ ಒಂದು ಅಭೂತಪೂರ್ವ ಕಲ್ಪನೆ ಜಗತ್ತಿನ ಯಾವುದೇ ಮೂಲೆಯಲ್ಲೂ ಯಾವುದೇ ಕಾಲಘಟ್ಟದಲ್ಲೂ ಇರಲೇ ಇಲ್ಲ. ಆದರೆ ನಮ್ಮ ಸನಾತನ ಧರ್ಮ ಅಂತಹ ಒಂದು ಅಪೂರ್ವ ಅವಕಾಶ ಹೆಣ್ಣಿಗೆ ನೀಡಿದ ಮೊತ್ತ ಮೊದಲ ಧರ್ಮ ಅದುವೇ ಸ್ವಯಂವರ. ಸ್ತ್ರೀ ಶಕ್ತಿ ಸ್ವರೂಪಿಣಿ, ಹಾಗಾಗಿಯೇ ಆಕೆ ದುರ್ಗೆ ಕಾಳಿ. ಹಾಗಾಗಿ ಸಮರ ಯುದ್ಧ ಕಲೆಗಳಲ್ಲೂ ಆ ಕಾಲದ ಸ್ತ್ರೀಯರು ನಿಪುಣರೇ ಇದ್ರು. ವೇದಗಳಲ್ಲಿ ವಿಶ್ಪಲ ಎಂಬ ವೀರಾಂಗನೆಯ ಪ್ರಸಕ್ತಿ ಬರುತ್ತೆ. ಆಕೆ ಸೇನಾನಿಯಾಗಿದ್ಲು. ಒಮ್ಮೆ ಯುದ್ಧದಲ್ಲಿ ತನ್ನ ಕಾಲೊಂದನ್ನ ಕಳೆದುಕೊಳ್ತಾಳೆ. ಆಗ ಅಶ್ವಿನಿ ದೇವತೆಗಳ ಅನುಗ್ರಹದಿಂದ ಆಕೆಗೆ ಲೋಹದ ಕಾಲೊಂದನ್ನ ಜೋಡಿಸಲಾಗತ್ತೆ ಮತ್ತು ಅದರಿಂದ ಆಕೆಯ ಅಂಗವೈಫಲ್ಯ ಸರಿ ಹೋಗುತ್ತೆ. ಬಹುಶಃ ಜಗತ್ತಿನ ಮೊತ್ತ ಮೊದಲ ತಾತ್ಕಾಲಿಕ ಕಾಲಿನ ಅಳವಡಿಕೆ ಇದುವೇ ಇರಬೇಕು. ನಮ್ಮ ಸನಾತನ ಧರ್ಮದಲ್ಲಿ ಸ್ತ್ರೀಯರು ಯಾವತ್ತಿಗೂ ಒಂದು ತೂಕ ಮೇಲೆಯೇ. ಶಿವ ಮತ್ತು ಶಿವೆ, ಶಿವ ಮತ್ತು ಶಕ್ತಿ, ಪ್ರಕೃತಿ ಮತ್ತು ಪುರುಷ, ಹೀಗೆ ಸೃಷ್ಟಿ ಕ್ರಿಯೆಯಲ್ಲಿ ಇಬ್ಬರೂ ಸಮಾನರು ಮಾತ್ರವಲ್ಲ, ಸ್ತ್ರೀಗೆ ಆದಿ ಪರಾಶಕ್ತಿಯ ಸ್ಥಾನಮಾನವನ್ನ ನಮ್ಮ ಧರ್ಮ ನೀಡಿದೆ. ವಿದ್ಯೆಯಲ್ಲಿ, ಉದ್ಯೋಗಾವಕಾಶದಲ್ಲಿ ಸಮಪಾಲು, ಬದುಕಿನಲ್ಲಿ ಸಮಪಾಲು, ಹಕ್ಕುಗಳಲ್ಲಿ ಸಮಪಾಲು. ನಮ್ಮ ಸನಾತನರ ಪರಿಕಲ್ಪನೆ ಅದೆಷ್ಟು ಶ್ರೇಷ್ಠವಾಗಿತ್ತಂದ್ರೆ ಪರಶಿವನ ಮಡದಿಯಾದ ಶಕ್ತಿ ಸ್ವರೂಪಿಣಿ ಪಾರ್ವತಿ ದೇವಿಗೆ ಶಿವನ ದೇಹದಲ್ಲೇ ಸಮಪಾಲನ್ನ ನೀಡಲಾಯಿತು. ಆತನೇ ಅರ್ಧನಾರೀಶ್ವರ. ಆದರೆ ಕಲಿಯುಗದಲ್ಲಿ ಹೆಣ್ಣಿಗೆ ಅಂಟಿದ ಒಂದು ದೊಡ್ಡ ಶಾಪವೆಂದರೆ ಋತುಮತಿಯಾದರೆ ಅಥವಾ ಮುಟ್ಟಾದ್ರೆ ಆಕೆಯನ್ನ ಎಲ್ಲಿಗೂ ಬಿಡೋದಿಲ್ಲ. ಅಡುಗೆ ಮಾಡುವಂತಿಲ್ಲ, ಪೂಜೆ ಮಾಡುವಂತಿಲ್ಲ, ತುಳಸಿ ಗಿಡದ ಬಳಿ ಹೋಗುವಂತಿಲ್ಲ, ಅದು ಹೋಗ್ಲಿ ಉಪ್ಪಿನಕಾಯಿ ಜರಡಿ ಮುಟ್ಟುವಂತಿಲ್ಲ. ಒಂದು ಕೋಣೆಯಲ್ಲೇ ಇರಬೇಕು, ಯಾರೊಂದಿಗೂ ಮುಟ್ಟಿಸ್ಕೊಳ್ಬಾರ್ದು. ಒಂದು ರೀತಿ ಕೀಳಾಗಿ ನೋಡ್ಲಾಗತ್ತೆ. ಈಗಿನ ಕಾಲದಲ್ಲಂತೂ muttu ಎಂದರೆ ಅದೆಷ್ಟೋ ಮಂದಿಗೆ ಅಸಹ್ಯವೇ. ಆದರೆ ಅದರ ಅರ್ಥವೇ ಅರಿಯದೆ ಹೀಗಳಿತಾರೆ.
ಆದರೆ ಇದೆಲ್ಲ ಪದ್ಧತಿಯನ್ನ ನಮ್ಮ ಹಿರಿಯರು ಸುಮ್ಮನೆ ಮಾಡಿದ್ದಲ್ಲ. ಇದಕ್ಕೆ ವೈಜ್ಞಾನಿಕ ಕಾರಣಗಳೂ ಇದೆ. ಮೊದಲು ಋತುಚಕ್ರವನ್ನ ಅನುಭವಿಸಿದ್ದು ಹೆಣ್ಣಲ್ಲ, ಸಾಕ್ಷಾತ್ ಶಿವನೇ. ಹೆಣ್ಣಿನ ಆ ಶಕ್ತಿಯನ್ನ ತಡೆಯಲಾಗದೆ ಆತನ ಕೈ ಮೂಲಕ ರಕ್ತ ಹರಿದು ಹೋಗುತ್ತೆ. ಇಡೀ ಬ್ರಹ್ಮಾಂಡದಲ್ಲೇ ಶಿವನೇ ಮೊದಲು ಋತುಚಕ್ರವನ್ನ ಅನುಭವಿಸಿದ್ದ. ಅದಾದ ಬಳಿಕ ಪಾರ್ವತಿ ದೇವಿ ಶಿವನ ಕಷ್ಟವನ್ನ ನೋಡಲಾಗದೆ ಆ ಕಷ್ಟವೆಲ್ಲ ನನಗೆ ಇರಲಿ ಅಂತ ಶಿವನಿಂದ ಋತುಚಕ್ರವನ್ನ ತಾನು ತೆಗೆದುಕೊಂಡ್ಲು ಅನ್ನೋ ಪೌರಾಣಿಕ ಕಥೆ ಇದೆ. ಋತುಚಕ್ರಕ್ಕೆ ಸಂಬಂಧಿಸಿದಂತೆ ಹಲವು ನಿಯಮಗಳು ಆಚರಣೆಯಲ್ಲಿವೆ. ಇಂದಿಗೂ ಕೆಲವು ಜನರು ಆ ಪದ್ಧತಿಯನ್ನ ಕಟ್ಟುನಿಟ್ಟಾಗಿ ಆಚರಿಸ್ತಿದ್ದಾರೆ. ಮುಟ್ಟಾದಾಗ ಹೆಣ್ಣು ಮಕ್ಕಳು ಅಡುಗೆ ಮಾಡುವಂತಿಲ್ಲ, ದೇವರ ಪೂಜೆ ಮಾಡುವಂತಿಲ್ಲ, ಗಿಡಗಳ ಬಳಿ ಹೋಗುವಂತಿಲ್ಲ, ಮನೆ ಜನರನ್ನ ಮುಟ್ಟುವಂತಿಲ್ಲ. ಒಂದು ಮೂಲೆಯಲ್ಲಿ ಅಥವಾ ಒಂದು ಕೋಣೆಯಲ್ಲಿ ಕುಳಿತುಕೊಳ್ಬೇಕು. ಆಕೆಗೆ ಸಪರೇಟಾಗಿ ಊಟದ ತಟ್ಟೆ, ಹಾಸಿಗೆ ದಿಂಬು ನೀಡಲಾಗತ್ತೆ. 3 ದಿನ ಆಕೆ ಅದನ್ನೇ ಬಳಸಿ 4ನೇ ದಿನ ಅದನ್ನೆಲ್ಲ ಆಕೆಯೇ ಸ್ವಚ್ಛ ಮಾಡಿ ತಲೆ ಸ್ನಾನ ಮಾಡಿ ಗೋಮೂತ್ರ ಅಥವಾ ತುಳಸಿ ನೀರನ್ನ ಮನೆಗೆ ಚಿಮುಕಿಸಿ ಮನೆಯನ್ನ ಶುದ್ಧಗೊಳಿಸಬೇಕು. ಇದೆಲ್ಲ ಮೂಢನಂಬಿಕೆಯಲ್ಲದೆ ಮತ್ತೇನೂ ಅಲ್ಲ. ಈ ಸಂಪ್ರದಾಯ ಬರೋಕೆ ಕಾರಣ ನಮ್ಮ ತಾತನೋ ಮುತ್ತಾತನೋ ಅವರಪ್ಪನೋ ಸರಿಯಾಗಿ ವಿದ್ಯಾವಂತನಾಗಿದ್ದರೆ ಇಂತಹ ಸಂಪ್ರದಾಯಗಳ ಉದಯವೇ ಆಗ್ತಿರ್ಲಿಲ್ಲ. ಆದರೆ ಅದಕ್ಕೂ ಮುನ್ನ ಅಂದರೆ ನೂರಾರು ವರ್ಷಗಳ ಹಿಂದಿನ ಪದ್ಧತಿ ನೋಡಿದ್ರೆ ಇದಕ್ಕಿರುವ ವೈಜ್ಞಾನಿಕ ಕಾರಣಗಳೇನು ಅಂತ ತಿಳಿಯುತ್ತೆ. ಮುಟ್ಟಾದ ಅಥವಾ ಋತುಚಕ್ರದ ಸಮಯದಲ್ಲಿ ಹೆಣ್ಣು ದೈಹಿಕವಾಗಿ ತುಂಬಾನೇ ಕ್ಷೀಣಿಸಿರ್ತಾಳೆ. ಮನೆಯವರಿಂದ ಮಹಿಳೆಗೆ, ಮಹಿಳೆಯಿಂದ ಮನೆಯವರಿಗೆ ಯಾವುದೇ ರೋಗ ರುಜಿನಗಳು ತಾಗಬಾರದು ಅನ್ನೋದೇ ಇದರ ಹಿಂದಿರುವ ಉದ್ದೇಶ. ಅಲ್ಲದೆ ಮುಟ್ಟಾದಾಗ ಹೆಣ್ಣಿನ ದೇಹದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ತುಂಬಿರುತ್ತೆ. ಆಗ ಆ ಹೆಣ್ಣು ಅಡುಗೆ ಮನೆಗೆ ಹೋಗಿ ಬೆಂಕಿ ಮುಂದೆ ಕುಳಿತು ಅಡುಗೆ ಮಾಡಿದಾಗ ಆಕೆಯ ದೇಹದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ, ಆಕೆಯ ಆರೋಗ್ಯ ಹಾಳಾಗತ್ತೆ. ಇದೇ ಕಾರಣಕ್ಕೆ ಆಕೆಗೆ ಸ್ವಲ್ಪ ವಿಶ್ರಾಂತಿ ಸಿಗಲಿ ಎಂಬುದು ಇದರ ಉದ್ದೇಶವಾಗಿತ್ತು. ಹೀಗಾಗಿ ಮುಟ್ಟಾದಾಗ ಅಡುಗೆ ಸೇರಿ ಯಾವುದೇ ಕೆಲಸ ಮಾಡುವಂತಿಲ್ಲ, ಪೂಜೆ ಮಾಡುವಂತಿಲ್ಲ ಎಂಬುದು ಪದ್ಧತಿ. ಹಿಂದಿನ ಕಾಲದಲ್ಲಿ ಪ್ರತಿದಿನ ಹೆಣ್ಣು ಮಕ್ಕಳು ಸ್ನಾನ ಮಾಡಿ ಮನೆಯನ್ನ ಶುದ್ಧೀಕರಣ ಮಾಡಿ ಹೂಗಳನ್ನು ಜೋಡಿಸಿ ಮಂತ್ರೋಚ್ಚಾರಣೆ ಮಾಡಿ ಪೂಜೆ ಮಾಡಬೇಕಾಗಿತ್ತು. ಅಲ್ಲದೆ ಪೂಜೆಯ ಬಳಿಕ ಮತ್ತೆ ದೇವರ ಕೋಣೆ ಸ್ವಚ್ಛ ಮಾಡಿ ಅಡುಗೆ ಮಾಡಿ ದೇವರಿಗೆ ನೈವೇದ್ಯ ಮಾಡಬೇಕಾಗಿತ್ತು. ಮುಟ್ಟಾದಾಗ ಇಷ್ಟೆಲ್ಲ ಕೆಲಸ ಮಾಡಲು ಹೆಣ್ಣು ಮಕ್ಕಳಲ್ಲಿ ಶಕ್ತಿ ಇರೋದಿಲ್ಲ. ಹೀಗಾಗಿ ಮುಟ್ಟಿನ ಸಮಯದಲ್ಲಿ ಪೂಜೆ ಮಾಡುವಂತಿಲ್ಲ, ಹೋಮ ಹವನಗಳಲ್ಲಿ ಭಾಗಿಯಾಗುವಂತಿಲ್ಲ, ದೇವಸ್ಥಾನಕ್ಕೆ ಹೋಗುವಂತಿಲ್ಲ ಎಂಬ ನಿಯಮ ಮಾಡಲಾಯಿತು. ಮೊದಲೆಲ್ಲ ಒಂದು ಮನೆ ಎಂದರೆ ತುಂಬು ಕುಟುಂಬ, ಕನಿಷ್ಠವೆಂದರೂ 20ರಿಂದ 25 ಜನವಿರ್ತಿದ್ದ ಮನೆಗಳೇ ಇದ್ದದ್ದು. ಅಲ್ಲಿ ಪ್ರತಿನಿತ್ಯ ಅಷ್ಟು ಜನಕ್ಕೆ ಅಡುಗೆ, ಸೇವೆ, ಬಟ್ಟೆ, ಮನೆ ಹೀಗೆ ಸ್ವಚ್ಛತಾ ಕಾರ್ಯವೇ ಇರುತ್ತಿದ್ದರಿಂದ ತಿಂಗಳಿಗೆ ಮುಟ್ಟಾದರೆ ಆಕೆಗೆ ಒಂದು ವಾರ ವಿಶ್ರಾಂತಿ ಕೊಡೋ ವಾಡಿಕೆ ಬಂತು. ಆದರೆ ಅದನ್ನೇ ಸಂಪ್ರದಾಯ ಮಾಡಿಕೊಂಡು ಮುಟ್ಟಾದ ಮಹಿಳೆಯರನ್ನ ಯಾರೂ ಮುಟ್ಟಬಾರ್ದು, ದೇವಸ್ಥಾನಕ್ಕೆ ಪ್ರವೇಶವಿಲ್ಲ, ಅಡುಗೆ ಮನೆಗೆ ಹೋಗಬಾರ್ದು, ಇಂತಹ ಕೆಲಸಕ್ಕೆ ಬಾರದನ್ನೇ ಆಚರಿಸಿಕೊಂಡು ಬಂದಿದ್ದೇವೆ. ಒಂದು ಸ್ವಲ್ಪ ಸಾಮಾನ್ಯ ಜ್ಞಾನವಿರುವ ವ್ಯಕ್ತಿ ಯೋಚಿಸಿದಾಗ ಅಲ್ಲೊಂದು ಇಡೀ ಸೃಷ್ಟಿಯ ಮೂಲ ಬ್ರಹ್ಮಾಂಡ ಕಾಣಿಸುತ್ತೆ.
ಮುಟ್ಟಾದರೆ ಹೆಣ್ಣಾಗೋದು, ಹೆಣ್ಣಾದರೆ ಸಂತಾನವಾಗೋದು, ಸಂತಾನವಾದರೆ ಸಂತಾನಾಭಿವೃದ್ಧಿಯಾಗೋದು, ಇಡೀ ಭೂಮಂಡಲ ಬೆಳೆಯೋದು. ಅಷ್ಟೇ ಯಾಕೆ, ತಾಯಿಯ ಗರ್ಭವನ್ನೇ ಬ್ರಹ್ಮಾಂಡಕ್ಕೆ ಹೋಲಿಸಲಾಗತ್ತೆ. ಮುಟ್ಟಾದ ಹೆಣ್ಣನ್ನ ತಾಯಿ ಜಗನ್ಮಾತೆಯ ಸ್ವರೂಪವೇ ಅಂತಾರೆ ಮೇಧಾವಿಗಳು. ಮುಟ್ಟಿನ ರಕ್ತದಲ್ಲಿ ನಕಾರಾತ್ಮಕ ಪರಿಸರವನ್ನ ಶುದ್ಧ ಮಾಡೋ ಶಕ್ತಿ ಇರುತ್ತೆ. ದೇಹದೊಳ ಭಾಗದ ಇಂದ್ರಿಯಗಳು ಪರಿಶುದ್ಧವಾಗುತ್ತೆ. ಮನೆಯಲ್ಲಿನ ವಾತಾವರಣ ಶುದ್ಧವಾಗುತ್ತೆ. ಹೆಣ್ಣಿನ ವರ್ಚಸ್ಸು ಅಭಿವೃದ್ಧಿಯಾಗತ್ತೆ. ಆಕೆಯ ಮುಟ್ಟಿನಲ್ಲಿ ಕೇವಲ ರಕ್ತ ಮಾತ್ರವಲ್ಲ, ದೇಹದ ಕೆಟ್ಟ ನೀರು, ವಾತ, ಪಿತ್ತ ಸೇರಿ ದೇಹದ 72,000 ನಾಡಿಗಳು ಶುದ್ಧವಾಗ್ತವೆ. ಹೆಣ್ಣಿನ muttu ಎಷ್ಟು ಶಕ್ತಿಶಾಲಿ ಅಂದ್ರೆ ಆ muttu ದುಷ್ಟ ಶಕ್ತಿಗಳನ್ನ ಹತ್ತಿರಕ್ಕೂ ಬಿಡೋದಿಲ್ಲ. ಮುಟ್ಟಾದ ಹೆಣ್ಣಿಗೆ ಮಾಟಮಂತ್ರ ನಡೆಯೋದಿಲ್ಲ. ಆ ಮುಟ್ಟಿನಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರ ಅಂಶ ಅಡಗಿರುತ್ತೆ. ನಮ್ಮೆಲ್ಲರ ರಕ್ತ ಕಡುಗೆಂಪಾದರೆ ಮುಟ್ಟಿನ ರಕ್ತದ ಬಣ್ಣವೇ ಬೇರಿರುತ್ತೆ. ಅದನ್ನೇ ಮಹಾಭಾರತದಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಅರ್ಜುನ, ನೀನು ಭಯಪಡಬೇಡ, ಕರ್ಮದ ಬಗ್ಗೆ ಯೋಚಿಸಬೇಡ. ಇಡೀ ರಣರಂಗವೇ ರಕ್ತದ ಕೋಡಿಯಾಗಿ ಹರಿಯಲಿ, ತಲೆಗಳೆಲ್ಲ ತರೆಗೆಲೆಯಂತೆ ಉದುರಲಿ. ಋತುಸ್ರಾವದಲ್ಲಿ ಹರಿಯುವುದು ಕೆಟ್ಟ ಸ್ರಾವವೇ, ಅದರಿಂದ ದೇಹ, ಮನಸ್ಸು, ಆತ್ಮ ಶುದ್ಧವಾಗುವಂತೆ ಈ ಕರ್ಮಭೂಮಿ ಕೆಟ್ಟ ರಕ್ತದಿಂದ ಶುದ್ಧವಾಗತ್ತೆ, ಪುಣ್ಯ ಭೂಮಿಯಾಗತ್ತೆ ಎನ್ನುತ್ತಾನೆ ಆ ಪರಮಾತ್ಮ. ಇದೇ ಪ್ರಕೃತಿ ನಿಯಮ. muttu ತಾಯಿಯ ಗರ್ಭವಾಗತ್ತೆ. ಆ ಗರ್ಭದಲ್ಲಿ ಇಡೀ ಬ್ರಹ್ಮಾಂಡದಲ್ಲಿರುವ ಶಕ್ತಿಗಳೆಲ್ಲ ಅಡಕವಾಗಿರುತ್ತೆ. ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್, ಈ ಪ್ರಕೃತಿಯ ಬಾಹ್ಯ ಸ್ಥಿತಿಯಲ್ಲಿರುವ ಎಲ್ಲ ಶಕ್ತಿಯೂ ಆ ಗರ್ಭದಲ್ಲಿ ಮುಟ್ಟಿನ ರೂಪದಲ್ಲಿ ಸೃಷ್ಟಿಯಾಗುತ್ತವೆ. ಯತ್ ಪಿಂಡೆ ತತ್ ಬ್ರಹ್ಮಾಂಡೆ ಅನ್ನೋದೇ ಅದಕ್ಕೆ. ಆ ಮೂಲವೇ muttu, ಅಂದ್ರೆ ಹೆಣ್ಣಿನ ಶಕ್ತಿ. ಅದುವೇ ಈ ಪ್ರಕೃತಿ, ಶಿವಶಕ್ತಿ, ಜಗನ್ಮಾತೆಯ ಪವಿತ್ರತೆ. ಎಲ್ಲ ಕವಿಗಳ ಮೂಲವೇ ಹೆಣ್ಣು. ಗಂಡು ಇರೋದಕ್ಕೆ ಸಾಧ್ಯವೇ ಇಲ್ಲ. ಗಂಡು ಆಕಾಶ, ಬರೀ ನೋಡಲಷ್ಟೇ. ಆದರೆ ಹೆಣ್ಣು ಬ್ರಹ್ಮಾಂಡ, ಅನುಭವಕ್ಕೆ ಸಿಗತ್ತೆ. muttu ಗರ್ಭವಾಗತ್ತೆ. ಆ ಗರ್ಭ ಪಿಂಡಕ್ಕೆ ಜ್ಞಾನ ಭಂಡಾರವಾಗತ್ತೆ. ಮೊದಲ ಪಾಠಶಾಲೆಯೇ ಗುರುಕುಲವೇ ಆ ಗರ್ಭ ಅನ್ನೋದು. ಆ ಮುಟ್ಟಿನಲ್ಲಿ ಸಕಲ ಔಷಧಿ ಗುಣಗಳಿರುತ್ತವೆ. ಆ ಮುಟ್ಟಿನಲ್ಲಿ ದೇವಾನುದೇವತೆಗಳು ನೆಲೆಸಿರ್ತಾರೆ. ಮುಟ್ಟಾದ ಸಮಯದಲ್ಲಿ ಹೆಣ್ಣನ್ನ ಪ್ರೀತಿಯಿಂದ ನೋಡ್ಕೊಳ್ಬೇಕು. ಯಾಕಂದ್ರೆ ಅವಳಿಂದ, ಆಕೆಯ ದೇಹದಿಂದ ಸಕಾರಾತ್ಮಕತೆ ಹೊರಹೊಮ್ಮುತ್ತಿರುತ್ತೆ. ಆಕೆಯ ಮನಸ್ಸು ನಿರಮ್ಮಳವಾಗಿ ಖುಷಿಪಟ್ರೆ ಮನೆಗೆ ಶ್ರೇಯಸ್ಸು ಲಭಿಸುತ್ತೆ. ಒಂದು ವೇಳೆ ಮುಟ್ಟಿನಲ್ಲಿ ಆಕೆ ಕಣ್ಣೀರಾಕಿದ್ರೆ ಆ ಮನೆಯ ಮಂದಿ ಕಷ್ಟ ಅನುಭವಿಸ್ತಾರೆ ಅನ್ನತ್ತೆ ಸ್ತ್ರೀ ಪುರಾಣ. ಅನಾದಿ ಕಾಲದಲ್ಲಿ ಮುಟ್ಟಾದ ಹೆಣ್ಣಿಗೆ ಪೂಜೆ ಸಲ್ಲಿಸಿ ಆಕೆಯಿಂದ ಅದಮ್ಯ ಶಕ್ತಿಯನ್ನು ವಶ ಮಾಡಿಕೊಳ್ತಿದ್ರು ಋಷಿಮುನಿಗಳು. ಹೆಣ್ಣಿಗೂ ಚಂದ್ರನಿಗೂ ಅವಿನಾಭಾವ ಸಂಬಂಧವಿದೆ. ಹೆಣ್ಣು ಮುಟ್ಟಾಗಿ ಅಂಡಾಶಯ ಸೃಷ್ಟಿಯಾಗುವ ಹಾಗೆ ಚಂದ್ರ ಪರಿಪೂರ್ಣ ಚಂದ್ರನಾಗ್ತಾನೆ. ಇದು ಈ ಬ್ರಹ್ಮಾಂಡದ ಸೃಷ್ಟಿಯ ಮೂಲ ಗುಟ್ಟು. ಸೂರ್ಯನಿರುವುದು ಭೂಮಿಗಲ್ಲ, ಆದರೆ ಚಂದ್ರನಿರುವುದು ಮಾತ್ರ ಭೂಮಿಗೆ. ಹುಣ್ಣಿಮೆಯಂದು ಹೆಣ್ಣು ಮಕ್ಕಳು ಪೂಜೆ ಮಾಡಬೇಕು ಅನ್ನೋದೇ ಅದಕ್ಕೆ. ಯೋಗ ಸಾಧನೆಯಲ್ಲಿ ತೊಡಗುವವರು, ತಂತ್ರ ಮಂತ್ರಗಳಲ್ಲಿ ಸಾಧನೆ ಮಾಡುವವರ ಮೂಲ ವಸ್ತುವೇ ಮುಟ್ಟಾದ ಹೆಣ್ಣು.
ಆಕೆಯಿಂದಲೇ ಎಲ್ಲ ರಹಸ್ಯವನ್ನ ಕೈವಶ ಮಾಡಿಕೊಳ್ತಾರೆ. ಆದರೆ ಇದೆಲ್ಲವೂ ಅತಿ ಸೂಕ್ಷ್ಮಾತಿ ಸೂಕ್ಷ್ಮ. ಅದೆಷ್ಟೋ ಮಂದಿಗೆ ಈ ವಿಷಯದ ಬಗ್ಗೆ ಅರಿವೇ ಇಲ್ಲ. ಅವರಿಗೆಲ್ಲ ಹೆಣ್ಣಂದ್ರೆ ಕೇವಲ ಭೋಗದ ವಸ್ತು ಅಷ್ಟೇ. ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕ ನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಎಂಬ ನಮ್ಮ ಹೆಮ್ಮೆಯ ಕನ್ನಡದ ಕವಿ GS ಶಿವರುದ್ರಪ್ಪನವರ ಕವಿತೆಯಲ್ಲಿ ಮೂಡಿಬಂದ ಸಾಲುಗಳು ಯಾಕೋ ನೆನಪಾಯಿತು. ಇವಿಷ್ಟು ಹೆಣ್ಣಿನ ಹಾಗೂ ಆಕೆಯ ಮುಟ್ಟಿನ ಶಕ್ತಿಯ ಬಗ್ಗೆ ಸಣ್ಣದಾದ ಮಾಹಿತಿ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.